ನಮಸ್ತೆ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಈ ಗೌರಿ ಗಣೇಶ ಹಬ್ಬದಂದು ಗೌರಮ್ಮ ನಿಮಗೆ ಏನು ಆಶೀರ್ವಾದನ ಮಾಡ್ತಾರೆ, ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ನೋಡೋಣ. ಸೊ ಮೊದಲನೇದಾಗಿ ಇಂಟ್ರೆಸ್ಟಿಂಗ್ ಆಗಿ ಶಿವ ಬಂದಿದ್ದಾರೆ. ಸೊ ಇನ್ಮೇಲೆ ನಿಮ್ಮ ಜೀವನದಲ್ಲಿ ಇದ್ದಂಥ ಭಯ ಎಲ್ಲ ದೂರ ಆಗತ್ತೆ. ತುಂಬ ಖುಷಿ ಖುಷಿಯಾಗಿ ನಿಮ್ಮ ಕೆರಿಯರ್ ಕಡೆ ಗಮನನ ಕೊಡ್ತೀರಾ. ಸಾಕಷ್ಟು ಪರ್ಫೆಕ್ಟಾಗಿ ನೀವು ಕೆರಿಯರಲ್ಲಿ ಅಥವಾ ನಿಮ್ಮ ಆರ್ಟ್ ಫೀಲ್ಡಲ್ಲಿ ಮುಂದುವರಿತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಇದ್ದಂಥ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಭಯದಿಂದ ಬೆಳಕಿನೆಡೆಗೆ ನಿಮ್ಮ ಜೀವನನ ಆ ತಾಯಿ ತಗೊಂಡು ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೊ ಎಸ್, ಕೆಲವರಿಗೆ ನಿಮ್ಮ ಶತ್ರುಗಳನ್ನೆಲ್ಲ ದೂರ ಮಾಡ್ತೀನಿ, ಎಲ್ಲ ಸಮಸ್ಯೆಗಳಿಂದ ನಿಮಗೆ ಯಶಸ್ಸನ್ನು ಕೊಡ್ತೀನಿ, ಜೊತೆಗೆ ಸಾಕಷ್ಟು ಸ್ಟ್ರೆಂತನ್ನು ಕೊಡ್ತೀನಿ, ಸಾಕ್ಷಿಗಳನ್ನ ಒಟ್ಟುಗೂಡಿಸಿ ಕೊಡ್ತೀನಿ ನಾನು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಪವರ್ಫುಲ್ ಸ್ಪಿರಿಚುವಲ್ ಪಾರ್ಟ್ನರ್ನ ನಿನ್ನ ಲೈಫಿಗೆ ನಾನು ತಂದು ಕೊಡ್ತೀನಿ ಅನ್ನುವಂಥದ್ದು ಇದೆ. ತುಂಬ ಖುಷಿ ಆಗ್ತಾ ಇದೆ. ಗೌರಿ ಗಣೇಶ ಇಬ್ಬರು ಜೊತೆಗೆ ಶಿವ ಮತ್ತು ಗಣೇಶ ಬಂದಿರುವಂಥದ್ದು. ಇವರಿಬ್ಬರು ತುಂಬ ರಿಯೂನಿಯನ್ ಎನರ್ಜಿಲಿ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಲೈಫಿಗೂ ಕೂಡ ರಿಯೂನಿಯನ್ ಆಗುತ್ತೆ. ಸಿಂಗಲ್ ಪೇರೆಂಟ್ಸ್ ಯಾರಿದ್ದೀರಾ ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ನಿಮ್ಮ ಲೈಫ್ ತುಂಬ ದೊಡ್ಡ ಮಟ್ಟದ ಬದಲಾವಣೆಗೋಸ್ಕರ ಕಾದಿದೆ. ಆ ದೊಡ್ಡ ಮಟ್ಟದ ಬದಲಾವಣೆ ನಿಮ್ಮ ಲೈಫಲ್ಲಿ ಎಂಟ್ರ್ ಆಗ್ತಾ ಇದೆ. ಸೊ ಎಂಜಾಯ್ ಮಾಡಿ. ಬಹಳಷ್ಟು ಜನಕ್ಕೆ ವಿಶೇಷವಾದಂಥ ವಾಹನ ಭಾಗ್ಯ ಸಿಗುವಂಥ ಸಾಧ್ಯತೆ ಇದೆ. ತಂದೆ ತಾಯಿಯ ಸೇವೆ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಕರ್ತವ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ನಾಲೆಡ್ಜ್ ಏನಿದೆ ಅದಕ್ಕೆ ತಕ್ಕಂತೆ ಹೆಚ್ಚಿನ ಶ್ರಮನ ಹಾಕಿ ಕೆಲಸನ ಮಾಡಿ ಪ್ರಾಮಾಣಿಕವಾಗಿ ಅನ್ನುವಂಥದ್ದು ಇದೆ. ನಂಗಂತೂ ಫುಲ್ ಆಶ್ಚರ್ಯ, ಒಂದು ರೀತಿ ಖುಷಿ ಖುಷಿ ಆಶ್ಚರ್ಯ ಥರ ಇದೆ. ಯಾಕೆ ಅಂದರೆ ಇಲ್ಲಿ ಸ್ಕಂದ, ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಫುಲ್ ಫ್ಯಾಮಿಲಿ ಇದೆ ಇಲ್ಲಿ. ಸೊ ಸುಬ್ರಹ್ಮಣ್ಯನ ಆಶೀರ್ವಾದದಿಂದ ನಿಮಗೆ ಮಕ್ಕಳೇನಾದರೂ ಸಮಸ್ಯೆ ಮಾಡಿಸಿದ್ರೆ ಆ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ. ಮಕ್ಕಳ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ನಮ್ಮ ದೇಶದ ಸೈನ್ಯ ಇನ್ನಷ್ಟು ಪವರ್ಫುಲ್ಲಾಗಿ ಬದಲಾಗತ್ತೆ. ಜೊತೆಗೆ ಪಾಲಿಟಿಕ್ಸಲ್ಲಿ ಏನು ಯೋಚನೆ ಮಾಡ್ತಿದ್ದೀರಾ, ಆ ಪಾಲಿಟಿಕ್ಸಲ್ಲಿ ನಿಮಗೆ ಹೆಚ್ಚಿನ ಸ್ಟ್ರೆಂತ್ ಬರುವಂಥದ್ದು, ಹೆಚ್ಚಿನ ಒಂದು ಬೆಳವಣಿಗೆನ ನೋಡ್ತೀರಾ, ರಾಜಕೀಯವಾಗಿ ಬೆಳವಣಿಗೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ರಾಜಕೀಯವಾಗಿ ನಿಮ್ಗೊಂದು ಲೀಡರ್ ಕ್ವಾಲಿಟಿ ಇರೋದ್ರಿಂದ ಈಗ ಒಂಚೂರು ಶಾಂತಿ ಸಮಾಧಾನದಿಂದ ವರ್ತಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಇದನ್ನು ಇಲ್ಲಿಲ್ಲ, ಇಲ್ಲೇ ಚೆನ್ನಾಗಿದೆ, ಇಲ್ಲ. ಸೊ ಶೇಷನಾಗ ಕೂಡ ಇದ್ದಾರೆ. ಶೇಷನಾಗ ಇರೋದ್ರಿಂದ ಸ್ವಲ್ಪ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ತಾಳ್ಮೆಯಿಂದ ಎಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಹೆಚ್ಚು ಜನರ ಜೊತೆ ನಿಮ್ಮ ಕಮ್ಯುನಿಕೇಟ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಪ್ರಾಮಾಣಿಕತೆಯಿಂದ, ಮನುಷ್ಯತ್ವದಿಂದ ವರ್ತನೆ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮಗೆ ಮೆಂಟಲ್ ಸ್ಟ್ರೆಂತ್ ಮತ್ತು ಫಿಸಿಕಲ್ ಸ್ಟ್ರೆಂತ್ ಎರಡು ಕೂಡ ಕಡಿಮೆ ಆಗಿದೆ. ಈ ಮೆಂಟಲ್ ಸ್ಟ್ರೆಂತ್, ಫಿಸಿಕಲ್ ಸ್ಟ್ರೆಂತ್ ಎರಡು ಕೂಡ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ ಅನ್ನುವಂಥದ್ದು ಇದೆ. ವಾಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಇದೆ. ಇಲ್ಲಿ ಕೃಷ್ಣನ ಆಶೀರ್ವಾದ ಕೂಡ ಇದೆ. ಅದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಎದುರ್ಸಕ್ಕಾಗ್ದಿರಾ ಸಾಕಷ್ಟು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಡೀತಾ ಇದ್ದೀರಾ. ಆ ಅಡ್ಜಸ್ಟ್ಮೆಂಟ್ ಎನರ್ಜಿಯಿಂದ ಹೊರಗೆ ಬರ್ತೀರಾ, ಪಾಸಿಟಿವಿಟಿನ ನೋಡ್ತೀರಾ ಅನ್ನುವಂಥದ್ದು ಇದೆ. ಶತ್ರುಬಾಧೆ ಎಲ್ಲ ದೂರ ಆಗಿ ಸಾಕಷ್ಟು ಯಶಸ್ಸನ್ನ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಬಲರಾಮ ಮತ್ತು ಸುಭದ್ರ ಬಂದಿರೋದ್ರಿಂದ ನಿಮ್ಮ ಸಮಸ್ಯೆಗಳೇನಿತ್ತು ಅದೆಲ್ಲವೂ ಕೂಡ ನಿಮ್ಮ ಒಂದು ಕ್ಲಾರಿಟಿ ಇಲ್ದಿರುವಂಥ ಜೀವನಕ್ಕೆ ಕ್ಲಾರಿಟಿ ಬರ್ತಾ ಇದೆ. ಕೃಷ್ಣನ ಆಶೀರ್ವಾದ ಕೂಡ ಇದೆ. ನಿಮ್ಮ ತಂಗಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಪ್ರಾಮಾಣಿಕತೆಗೆ ಸಾಕಷ್ಟು ಶೋಧನೆಗಳು ಬರುತ್ತೆ. ಅಂದರೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಆ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಪ್ರೀತಿಯಿಂದ ನಿಮ್ಮ ಬ್ರದರಿಗೆ ಒಂದಷ್ಟು ಸೇವೆನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇನ್ನು ಕೆಲವರಿಗೆ ಒಂದಷ್ಟು ಸ್ಪಿರಿಚುವಲ್ ಲೆವೆಲಲ್ಲಿ ಸ್ಟ್ರೆಂತ್ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ಸಾಕಷ್ಟು ಸಮಸ್ಯೆಗಳು, ಪ್ರೇತಬಾಧೆ ಅಥವಾ ನೆಗೆಟಿವ್ ಎನರ್ಜಿಯಿಂದ ಏನು ಸಮಸ್ಯೆ, ಸಾಕಷ್ಟು ಸಮಸ್ಯೆನ ಏನು ಎದುರಿಸ್ತಾ ಇದ್ರಿ ಆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ನೆಗೆಟಿವ್ ಇನ್ಫ್ಲೂಯೆನ್ಸ್ ಅಥವಾ ನೆಗೆಟಿವ್ ಶೇಡ್ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಯಿಂದ ಕೂಡ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಜನ ತವರು ಮನೆಗೆ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸು, ನಿಮ್ಮ ಬ್ರದರಿಗೆ ಸಾಕಷ್ಟು ಯಶಸ್ಸು, ನಿಮ್ಮ ಸಿಸ್ಟರಿಗೂ ಸಾಕಷ್ಟು ಯಶಸ್ಸು ಬರೋದ್ರ ಜೊತೆಗೆ ಯಾರ್ಯಾರಿಗೆ ಸರ್ಪದೋಷ ಆಯಿತು, ಕಂಗ್ರ್ಯಾಚುಲೇಷನ್, ಎಲ್ಲರಿಗೂ ಸರ್ಪದೋಷ ನಿವಾರಣೆ ಆಗತ್ತೆ ಅನ್ನುವಂಥ ಭರವಸೆ ನನಗೆ ಇಲ್ಲೇ ಇದೆ. ಯಾಕೆಂದರೆ ಇಲ್ಲಿ ಶೇಷನಾಗ ಸುಬ್ರಹ್ಮಣ್ಯ ಇಬ್ಬರು ಬಂದಿರೋದ್ರಿಂದ ನಿಮ್ಮ ಸಿಸ್ಟರಿಗೆ ಇದ್ದಂಥದ್ದು ನಿವಾರಣೆ ಆಗುತ್ತೆ, ನಿಮ್ಮ ಬ್ರದರಿಗೆ ಇದ್ದಂಥದ್ದು ನಿವಾರಣೆ ಆಗುತ್ತೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಫ್ಯಾಮಿಲಿಗೆ ಇದ್ದಿದ್ದು ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥದ್ದು ನನಗೆ ವೈಬ್ ಇದೆ ಇಲ್ಲಿ. ಜೊತೆಗೆ ಇಲ್ಲಿ ತುಳಸಿ ಮಾತೆ ಇರೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಸೌಂದರ್ಯ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಭಗವಂತನಲ್ಲಿ ಪ್ರೀತಿ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಸೊ ಖಂಡಿತವಾಗ್ಲೂ ಆರೋಗ್ಯದಲ್ಲಿ ಹೆಚ್ಚಿನ ಚೇತರಿಕೆ ಬರುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಓಕೆ.
ಸೊ ಈಗ ಮೂರು ಕಾರ್ಡ್ ಇಡ್ತೀನಿ, ಮೂರು ಕಾರ್ಡಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ. ಸೊ ನಿಮಗೆ ಗೌರಮ್ಮನ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಸೊ ಮೊದಲನೇದು, ಎರಡನೇದು, ಮೂರನೇದು. ಸೊ ಭೂಮಿ ವಿಚಾರದಲ್ಲಿ ಏನು ಸಮಸ್ಯೆ ಇತ್ತು ಆ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಮದುವೆ ವಿಚಾರದಲ್ಲಿ ಇದ್ದಂಥ ಸಮಸ್ಯೆ, ರಾಜಕೀಯವಾಗಿ ಇದ್ದಂಥ ಸಮಸ್ಯೆ ಎಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇಲ್ಲಿ ಇನ್ನೊಂದಷ್ಟು ಸಂದೇಶಗಳು ಇದೆ. ಓಕೆ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಮಹಾಲಕ್ಷ್ಮಿ ಬಂದಿದ್ದಾರೆ ಇಲ್ಲಿ. ಫೈನಾನ್ಷಿಯಲ್ ವಿಚಾರಕ್ಕೆ ಏನೇನು ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ಬಗೆಹರಿದಿದೆ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನೀವು ಸಾಕಷ್ಟು ಸೋಷಿಯಲ್ ಸ್ಟೇಟಸ್ನ ಇಂಪ್ರೂವ್ ಮಾಡ್ಕೊಳ್ಬೇಕು, ದಾರಿದ್ರ್ಯನ ಧ್ವಂಸ ಮಾಡಿ ಸಾಕಷ್ಟು ಯಶಸ್ಸನ್ನು ಕೊಡು ತಾಯಿ, ಏಳಿಗೆನ ಕೊಡು, ಬಿಸ್ನೆಸ್ ಚೆನ್ನಾಗಿರೋ ಹಾಗೆ ಮಾಡು, ಲಕ್ಸುರಿ ಜೀವನ ನಂದು ಆಗಿ ಮಾಡು, ಕೆರಿಯರಲ್ಲಿ ಪ್ರಮೋಷನ್ ಸಿಗೋ ಹಾಗೆ ಮಾಡು, ನನ್ನ ಜೀವನದಲ್ಲಿ ಯಶಸ್ಸಿನ ಒಂದು ಮೆಟ್ಟಿಲು ಹೇರೋ ಹಾಗೆ ಮಾಡು ಅಂತ ಕೇಳ್ತಾ ಇದ್ದೀರಾ. ಜೊತೆಗೆ ಒಂದು ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬೇಕು ಅಂತ ಕೂಡ ಕೇಳ್ತಾ ಇದ್ದೀರಾ. ಎಸ್ಪೆಷಲಿ ವೈಫ್ ಎನರ್ಜಿ ಇದೆ ಅಲ್ಲಿ. ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಒಳ್ಳೆ ಹೆಂಡತಿ ಬಂದಿದ್ದಾರೆ, ಒಳ್ಳೆ ಹೆಂಡತಿ ಬರ್ತಾರೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಯಶಸ್ಸು ಇದೆ. ದಿನಾಗ್ಲೂ ಕನಕಧಾರ ಸ್ತೋತ್ರನ ಕೇಳಿ, ಇದರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಫೈನಾನ್ಷಿಯಲ್ ಸ್ಲೋ ಫ್ಲೋ ಏನಿದೆ ಸ್ಲೋ ಆಗಿತ್ತು ಅದು ಕೂಡ ಹೆಚ್ಚಿನ ಯಶಸ್ಸನ್ನು ತೋರಿಸುತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನ ನಿಮಗೆ ಬಿಟ್ಟಂಥ ವಿಚಾರ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮ್ಮ sense of hum sense of humour ಚೆನ್ನಾಗಿದೆ. ಜೊತೆಗೆ ಲವ್ ವಿಚಾರದಲ್ಲಿ ಒಂದಷ್ಟು ಚಾರಿಟಿಗೆ ಮತ್ತು ಒಂದಷ್ಟು ಯೂನಿವರ್ಸಲ್ ಆಗಿ ನೀವು ಒಂದೊಳ್ಳೆ ಕೆಲಸನ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಪ್ರೇಮ ಜೀವನದಲ್ಲಿ ಸಾಕಷ್ಟು ಸಕ್ಸಸ್ ಬರುವಂಥ ಸಾಧ್ಯತೆ ಇದೆ. ಒಂದು ರೀತಿ ಯಾವುದಕ್ಕೂ ಕೇರ್ ಮಾಡದೇ ಇರುವಂಥ ಕೇರ್ ಫ್ರೀ ಆಟಿಟ್ಯೂಡ್ ನಿಮ್ಮದಾಗತ್ತೆ. ಸಾಕಷ್ಟು ಅನಿಮಲ್ಸ್, ಪ್ರಾಣಿ ಪಕ್ಷಿಗಳನ್ನ ಕೂಡ ಪ್ರೀತಿಸ್ತೀರಾ. ರಾಧಾಕೃಷ್ಣ ಬಂದಿರೋದ್ರಿಂದ, ತುಳಸಿ ಕೃಷ್ಣ ಬಂದಿರೋದ್ರಿಂದ ಸೊ ತುಳಸಿ ಹಬ್ಬದ ಹೊತ್ತಿಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಬದಲಾವಣೆನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಗುರುಗಳು ಬಂದಿರೋದ್ರಿಂದ ಗುರುಗಳ ಆಶೀರ್ವಾದದಿಂದ ನಿಮಗೆ ಸಮಾಜದಲ್ಲಿ ಸ್ಥಾನಮಾನ ಗೌರವಗಳು ಹೆಚ್ಚಾಗುವಂಥದ್ದು, ರಾಜಕೀಯವಾಗಿ ಹೆಚ್ಚಿನ ಯಶಸ್ಸು ಬರುವಂಥದ್ದು, ಜೊತೆಗೆ ಟೀಚರ್ ಆಗಿ ಕೂಡ ನಿಮಗೆ ಹೆಚ್ಚಿನ ಒಂದು ಸ್ಥಾನಮಾನ ಗೌರವ ಬರುವಂಥದ್ದು, ಜೊತೆಗೆ ಸ್ಪಿರಿಚುವಲಿ ಕೂಡ ನೀವು ಹೆಚ್ಚಿನ ಯಶಸ್ಸನ್ನು ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಏನೋ ಒಂದು ಕರ್ತವ್ಯದಿಂದ ಹೊರಗುಳಿದಿದ್ರಿ, ಸರಿಯಾಗಿ ಕರ್ತವ್ಯ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರಕ್ಕೆ ನಿಮ್ದು ಏನಾದರೂ ಅಧಿಕಾರ ಹೋಗಿದ್ರೆ ಸೊ ಆ ಅಧಿಕಾರ ಕೂಡ ವಾಪಸ್ ಬರುತ್ತೆ. ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ.
ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಚೈತನ್ಯ ಮಹಾಪ್ರಭು ಬಂದಿದ್ದಾರೆ. ಸೊ ಪ್ರಕೃತಿ ಜೊತೆ ಸ್ವಲ್ಪ ಹೆಚ್ಚಿನ ಸಮಯನ ಕಳೀರಿ ಅನ್ನುವಂಥದ್ದು ಇದೆ. ಜೊತೆಗೆ ದೇವ್ರ ಬಗ್ಗೆ ಹೆಚ್ಚು ಪ್ರೀತಿ ಹುಟ್ಟುವಂಥದ್ದು, ಚಾರಿಟಿ ಮಾಡುವಂಥದ್ದು, ದೇವರ ಸೇವೆ ಮಾಡುವಂಥ ಸಾಧ್ಯತೆ ಇದೆ. ಒಂದು ಮಂತ್ರನ ಸಿದ್ಧಿಸ್ಕೊಂಡು ಆ ಮಂತ್ರ ಜಪನ ಮಾಡೋದ್ರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ. ಎಲ್ಲೋ ಒಂದು ಕಡೆ ಪ್ರಯಾಣ ಕೂಡ ಹೋಗ್ತೀರಾ ಒಂಟಿಯಾಗಿ, ಅಲ್ಲಿ ನಿಮಗೆ ಸಾಕ್ಷಾತ್ ಒಂದು ಕತ್ತಲಿನಿಂದ ಬೆಳಕಿನೆಡೆಗೆ ಜೀವನ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಒಂದು ಸೀಕ್ರೆಟ್ ಎನರ್ಜಿ ಇದೆ ಇಲ್ಲಿ. ಭದ್ರಕಾಳಿ ತಾಯಿ ನಿಮಗೆ ಸಾಕಷ್ಟು ಪವರ್ನ ಕೊಡ್ತಾರೆ. ಭೂಮಿ ಮೇಲಿರೋ ಎಂಜಾಯ್ಮೆಂಟನ್ನ ಎಂಜಾಯ್ ಮಾಡು ಅಂತ ಹೇಳ್ತಿದ್ದಾರೆ. ಭಯನೇ ಪಡಬೇಡ, ಎಂಥದ್ದೇ ಯುದ್ಧ ಆಗಿರಲಿ ನಾನು ನಿಂತಿರ್ತೀನಿ, ನಾನು ಗೆಲ್ಸ್ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಸ್ತ್ರೀಯ ಶಕ್ತಿ ಏನು, ಸ್ತ್ರೀಯ ಪವರ್ ಏನು ಅನ್ನುವಂಥದ್ದನ್ನು ಆ ತಾಯಿ ತೋರಿಸ್ತಾ ಇದ್ದಾಳೆ. ಯಾಕೆಂದರೆ ಹೆಣ್ಣಿನ ಮೇಲೆ ಅಥವಾ ಹೆಣ್ಣು ಅನ್ನುವಂಥ ಕಾರಣಕ್ಕೆ ಸಾಕಷ್ಟು ದೌರ್ಜನ್ಯ ನಿಮ್ಮ ಮೇಲೆ ನಡೆದಿರಬಹುದು, ಅಥವಾ ಹೆಂಗಸರಿಂದ ನಿಮ್ಮ ಮೇಲೆ ದೌರ್ಜನ್ಯ ನಡೆದಿರಬಹುದು, ಎರಡೂ ಇರಬಹುದು. ಅದು ಆ ವಿಚಾರಕ್ಕೆ ನಾನು ಪರಿಹಾರನ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಎಂಥದ್ದೇ ಸಮಸ್ಯೆ ಮಾಡಿರಲಿ, ಎಂಥದ್ದೇ ವಾಮಾಚಾರ ಮಾಡಿರಲಿ, ಎಂಥದ್ದೇ ನೆಗೆಟಿವ್ ವೈಬ್ ಇರಲಿ, ನಾನಿದ್ದೀನಿ ಇಲ್ಲಿ, ನಾನು ಕಾಪಾಡ್ತೀನಿ ಅಂತ ತಾಯಿ ಹೇಳ್ತಿದ್ದಾಳೆ. ಸೊ ಚಿಂತೆ ಮಾಡಬೇಡಿ. ದೇಹದ ಆರೋಗ್ಯದ ಕಡೆ ಗಮನನ ಕೊಡಿ, ತೂಕ ಕಡಿಮೆ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ, ಕಾಲ್ಗಳ ತೂಕ, ಹೊಟ್ಟೆಯ ತೂಕ ಅದರ ಕಡೆ ಗಮನನ ಕೊಡಿ. ಸೊ ಹೆಚ್ಚು ಸೌಂದರ್ಯದ ಕಡೆ ಗಮನನ ಕೊಡಿ. ನಿಮ್ಮ ಡ್ರೆಸ್ಸಿಂಗ್ ಸೆನ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ಇರೋದನ್ನೆಲ್ಲ ಬೀರುಲಿ ಬೀಗ ಹಾಕ್ಕೊಂಬೇಡಿ. ಸೊ ಚೆನ್ನಾಗಿರೋದನ್ನೆಲ್ಲ ಹಾಕ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದೆ. ಒಂದು ಅಲಂಕಾರವಾಗಿ ಇರಿ, ಯಾವಾಗಲೂ ಅಲಂಕಾರ ಮಾಡ್ಕೊಂಡು ಇರಿ. ಒಂದು ರೀತಿ ದಾರಿದ್ರ್ಯ ಥರ ಇರಬೇಡಿ, ಶ್ರೀಮಂತಿಕೆ ಥರ ಇರಿ. ಇರೋದ್ರಲ್ಲೇ ಏನೋ ಹೇಳ್ತಾರಲ್ಲ, ಬಡತನ ಕೊಟ್ಟಿರ್ಬೋದು, ಕೊಳಕ್ತನ ಕೊಟ್ಟಿಲ್ಲ ಅಂತ, ಆ ಥರ ಇದೆ ಇಲ್ಲಿ. ಸೊ ನೀಟಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂಚೂರು ವಾಸ್ತು ದೋಷ ಇದೆ ಮನೆಯಲ್ಲಿ, ಇದನ್ನು ನಿವಾರಣೆ ಮಾಡಿಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.